ಸರ್, ನಿಮಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ, 10 ದಿನಗಳ ಒಳಗಾಗಿ ಉತ್ತರಿಸಬೇಕು ಅನ್ನುವಂತ ನೋಟಿಸ್ ನಿಮಗೆ ಸಿಕ್ಕಿರುವಂತ ಸರ್.
ನೋಡ್ರಿ, ನೋಟಿಸು ಅಧಿಕೃತವಾಗಿ ನನಗೆ ಬಂದಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ.
ಹಾಂ ಸರ್.
ನನಗೆ ಇಲ್ಲಿವರೆಗೆ ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ ಸರ್.
2 ಸಲ ಉತ್ತರ ಕೊಟ್ಟೆ, ಮೂರನೇ ಸಲ ಆ ನೋಟಿಸೇ ಡೂಪ್ಲಿಕೇಟ್ ಐತೆ ಅನ್ನಿಸ್ತು ನನಗೆ. ಅವಾಗ ನಾವು ಉತ್ತರನೇ ಕೊಡಲಿಲ್ಲ. ಅವಾಗೂ 10 ದಿವಸದ ಕಾಲಾವಧಿ ಕೊಟ್ಟಿದ್ರು, ನಾ ಅದು ಉತ್ತರನೇ ಕೊಡಲಿಲ್ಲ.
ಹಾಂ ಸರ್.
ನನಗೆ ಗುರ್ತಾಯ್ತು ಇದು ವಿಜೇಂದ್ರ ಮಾಡಿಸಿದ್ದಿರ್ಬೋದು.
ಹಾಂ ಸರ್.
ವಿಜೇಂದ್ರ ಭಾಳ ಚಾಲು ಅದಾನ್ರಿ.
ಹಾಂ ಸರ್.
ಅವ್ರ ಅಪ್ಪಂದೇ ಸಹಿ ಮಾಡಿ ಅಂತ ಹರಿಪ್ರಸಾದ್ ಹೇಳ್ಯಾರಲ್ಲ, ಹರಿಪ್ರಸಾದ್ ಏನು ಹೇಳ್ಯಾರ?
ಹಾಂ
ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾಗ ಅವ್ರ ಅಪ್ಪನ ಸಹಿ ಮಾಡಿ ಎಷ್ಟೋ ಸಾವಿರಾರು ಫೈಲ್ಗಳು ಕ್ಲಿಯರ್ ಮಾಡ್ಯಾನ.
ಹಾಂ
ಅದಕ್ಕೆ ಈ ನೋಟಿಸ್ ಅಧಿಕೃತವಾಗಿ ನನ್ನ ಮೇಲ್ದಾಗ ಬಂದಿಲ್ಲ ಅಥವಾ ರಿಜಿಸ್ಟರ್ ಪೋಸ್ಟಿಗೆ ಬಂದಿಲ್ಲ.
ಹಾಂ ಹಾಂ
ಅದು ನೀವೇ ಎಲ್ಲ ಏನಾಯ್ದಾಗ ಕೆಲವೊಂದು TV9 ಕೆಲವೊಂದು ಚಾನೆಲ್ದಾಗ ಎಲ್ಲ ಕಡೆ ಬರ್ಲಕತ್ತದ.
ಹ್ಞೂ
ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ. ಈಗ ಪಕ್ಷ ನಿರ್ಣಯ ಮಾಡಬೇಕಾಗಿದೆ. ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮತ್ತು ಹಿಂದುತ್ವದ ಪರವಾಗಿ ಮಾತಾಡಬೇಕು ಬೇಡ. ನಮ್ಮ ಪ್ರಧಾನಮಂತ್ರಿಗಳು ಹೇಳ್ಯಾರ, ವಂಶವಾದ ಇರಬಾರ್ದು, ಭ್ರಷ್ಟಾಚಾರ ಕರಪ್ಟ್ ಪಾಲಿಟಿಷಿಯನ್ ನಮ್ಮ ಪಾರ್ಟಿಯಾಗ ಇರಬಾರ್ದು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇರಬಾರ್ದು ಮತ್ತು ಹಿಂದುತ್ವ ಪರವಾಗಿ ಇರಬಾರ್ದು ಅಂತ ಏನಾರೇ ಹೊಸದ ಏನಾರೇ ವಿಜೇಂದ್ರ ಸಲುವಾಗಿ ತಿದ್ದುಪಡಿ ಏನಾರ ಆಗಿದ್ರೆ ಅದನ್ನೇ ಪ್ರಶ್ನೆ ಮಾಡ್ತೀನಿ.
ಹ್ಞೂ ಹ್ಞೂ ಸರ್, ಅದು
ಒಂದು ವೇಳೆ ವಂಶವಾದ, ಭ್ರಷ್ಟಾಚಾರ, ಹೊಂದಾಣಿಕೆ ರಾಜಕಾರಣ ಮತ್ತು ಹಿಂದುತ್ವ ಇದೊಂದಿಂತ ಅಫೆನ್ಸ್ ಅಂತ ಅನ್ಸಿದ್ರೆ, ಅಪರಾಧ ಅನ್ಸಿದ್ರೆ, ಇದೊಂದು ಕ್ರಿಮಿನಲ್ ಅಟಿಟ್ಯೂಡ್ ಅನ್ಸಿದ್ರೆ ನಾನು ಅದನ್ನು ಒಪ್ಪಲಿಕ್ಕೆ ರೆಡಿ.
ಅಂದ್ರೆ ನೀವು ಪ್ರತ್ಯೇಕ ಸಭೆ ಮಾಡೋದು ಕೊಟ್ಟಿದ್ದಾರೆ ಅಂತ
ಪ್ರತ್ಯೇಕ ಸಭೆ ಎಲ್ಲಿ ಐತ್ರಿ?
ಅಂದ್ರೆ
ಪ್ರತ್ಯೇಕ ಸಭೆ ಅಂದರೆ ವಕಫ್ ಬಗ್ಗೆ ಹೋರಾಟ ಮಾಡಬಾರ್ದಾ?
ಹಾಂ ಸರ್.
ವ್ಯಾಪಕವಾಗಿ ಕರ್ನಾಟಕದಲ್ಲಿ ವಕಫ್ಗೆ ಕಾನೂನಂತ ತಿದ್ದುಪಡಿಯನ್ನು ನಮ್ಮ ಪ್ರಧಾನಮಂತ್ರಿಗಳು ತರ್ತಾ ಇದ್ದಾರೆ.
ಹ್ಞೂ
ವ್ಯಾಪಕವಾಗಿ ಜನ ಕೊಡ್ತಾ ಇದ್ದಾರೆ, ಪಕ್ಷ ಭೇದ ಬಿಟ್ಟು ಜನ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸಮಸ್ತ ಹಿಂದೂಗಳು ಮಠ ಮಂದಿರಗಳು ಇವತ್ತು ವಕಫ್ ಆಗ್ತಾ ಇದೆ. ವಿಜಯೇಂದ್ರ ಏನೂ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ
ಮೂಡಾದ ಪಾದಯಾತ್ರೆ ಬಿಟ್ಟರೆ ಇವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದ DK Shivakumar ಬಗ್ಗೆ ಗಂಭೀರವಾದಂಥ ಆರೋಪ ಬಂದಾಗಿಯೂ ಪ್ರತಿಕ್ರಿಯೆ ಕೊಡಲಿಲ್ಲ. DK Shivakumar ನಾವು ಕೊಟ್ಟ ಭಿಕ್ಷೆಯಿಂದ ವಿಜಯೇಂದ್ರ ಇವತ್ತು MLA ಆಗಿ ವಿಧಾನಸಭೆಯನ್ನು ಮೆಟ್ಟಲು ಹತ್ತಿದ್ದಾರೆ ಅಂತ ಹೇಳ್ಯಾರ. ನಿನ್ನೆ ನಾನು ಹೇಳಿಕೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಹೌದು ವಿಜಯೇಂದ್ರ ಬಂದು ನನ್ನ ಬಲ್ಲಿ ಸಹಿ ಮಾಡಿಸ್ಕೊಂಡಿದ್ದು ಖರೆ, ಹೀಗೆಲ್ಲ ಹೇಳಿದ ಮೇಲೆ ಮತ್ತು ಯಾವ ಹಿಂದೂ ಕಾರ್ಯಕರ್ತರು ಕೊಲೆ ಆದಾಗ ಏನು ಗಣಪತಿಯ ಒಂದು ವಿವಾದದಲ್ಲಿ ಏನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗಣಪತಿಯನ್ನೇ ಇವತ್ತು ಪೊಲೀಸರು ಒಯ್ಯಾಗ ತಾವು ಹೋಗಲಿಲ್ಲ, ತಂಡ ಮಾಡಿ ಕಳಿಸಿದ್ರು. ವಕಫಕ್ಕೂ ತಂಡ, ಯಾರಿಗೂ ನಾವು ಮುಸ್ಲಿಮರಿಗೆ ಕಟ್ಟಾಗಬಾರ್ದು, ಎಲ್ಲ ಜೊತೆ ಸಾಚಾ ಇಡಬೇಕು ಅನ್ನೋಂಥದ್ದೇನು ಈ ವಿಜೇಂದ್ರನ ಚಟುವಟಿಕೆ ಇದೆಯಲ್ಲ, ಅದ್ರ ವಿರುದ್ಧ ಹೋರಾಟ ನಿರಂತರ. ಇದಕ್ಕೆ ಪಕ್ಷ ಅಧಿಕೃತವಾಗಿ ನೋಟಿಸ್ ಬಂದ ಮೇಲೆ ಉತ್ತರ ಕೊಡ್ತೀವಿ.
ಸರ್, ಈಗ ವಿಜೇಂದ್ರ
ದೆಹಲಿಗೆ
ನೋಟಿಸ್ ಬಂದಿದೆ, ನೀವು ಟ್ವೀಟ್ ಮಾಡಿ, ನೀವು ಟ್ವೀಟ್
ಅದೇ ನನಗೆ ಅಧಿಕೃತ ನೋಡ್ರಿ, ನೀವು ಹಾಗೆಲ್ಲ ಮಾತಾಡಬೇಡ್ರಿ, ಕೇಳೋ ಪ್ರಶ್ನೆ ಕೇಳ್ರಿ.
ಹಾ ಸರ್, ಹಾ ಸರ್,
ನೀವು ಹಂಗೆ ಮಾತಾಡೋಣ ಏನಾಗ್ತೈತೆ, ನೀವು ವಿಜೇಂದ್ರ ಪರವಾಗಿ ಮಾತಾಡ್ಲಕತ್ತಾನ.
ಇಲ್ಲ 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 ಹೇಳಿ ಸರ್, ಹೇಳಿ
ಸರ್ ಈಗ
ಅಲ್ಲಲ್ಲ ಸರ್, ಒಂದು ಕ್ಲಾರಿಟಿ
ಹಾಂ,
ಸರ್ ದೆಹಲಿ
ಬೇಕು
ಕ್ಲಾರಿಟಿ ನೀವು ಹಂಗೆಲ್ಲ ಅಂಜಿಸಿ ಬಜಿಸಿ.
ಸರ್. ಅದು ಒರಿಜಿನಲ್ ಅಂತ ನಿಮಗೆ ಅನ್ಸುತ್ತಾ?
ಹಾಂ, ಅಲ್ಲೇ ಒಬ್ಬ ಅದಾನ, ಅಲ್ಲಿ ಅವ ಯಾವ ಪಟೇಲ್, ಅವ shivanandpatil, ಅವ ಅಲ್ಲಿ ಡ್ಯಾನ್ಸ್ ಮಾಡ್ಲಕತ್ತಿರ್ಬೇಕು ವಿಜೇಂದ್ರ ಮನೆ ಮುಂದೆ, ಪೇಡೆ ಹಂಚಲಕತ್ತಿರ್ಬೇಕು.
ಸರ್ ವಿಜಯೇಂದ್ರ
ಯತ್ನಾಳಿಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಜಯವಾಗಲಿ ಅಲ್ಲಕತ್ತಿರ್ಬೇಕು.
ಇದನ್ನ ಫೇಕ್ ಅಂತೀರಾ ಅಥವಾ ಸಹಿ ಅಂತೀರಾ? ಈ ನೋಟಿಸ್ ಬಗ್ಗೆ ಹೇಳಿ.
ನಾನು ಅಧಿಕೃತ ಬರಲಾರ್ದೆ ಹೆಂಗೆ ಹೇಳ್ರಿ?
ತಮಗೆ ಅಧಿಕೃತವಾಗಿ ಬಂದಿಲ್ಲ
ಓಕೆ,
ಹಾಂ, ಬರ್ಬೇಕಲ್ಲ ಅದು.
ತಮಗೆ.
ಅಂದ್ರೆ ಮೇಲು ಅಥವಾ ಎಲ್ಲೂ ವಾಟ್ಸಪ್ ಎಲ್ಲೂ ಮೂಲಕ ಬಂದಿಲ್ಲ?
ವಾಟ್ಸಪ್ ನೀ ಅಧಿಕೃತ ಅಂತ ಹೇಳ್ತೀರೇನು? ಅವ್ರದೇ ನಂಬರ್ ಅಂತ ಏನು ಗ್ಯಾರಂಟಿ ಐತಿ?
ಅಲ್ಲಲ್ಲ, ಅದು ಕಚೇರಿಯಿಂದ ನಿಮಗೆ ಬಂದಿಲ್ಲ ಅದಕ್ಕೆ.
ಅವ್ರದೇ ಫೋನ್ ನೋಡ್ರಿ, ವಾಟ್ಸಪ್ನಾಗ ಬಂದೈತೆ ತಿಳ್ಕೊಳ್ರಿ.
ಹಾಂ ಸರ್,
ಇದು ಯಾರೋ ಶಿಸ್ತು ಸಮಿತಿ ಚೇರ್ಮನ್ದೇ ಅಂತ ಏನು ಗ್ಯಾರಂಟಿ?
ಹೌದು, ಫೋನು ಬಂದಿಲ್ಲ ನಿಮಗೆ.
ನನ್ನ ಮೇಲ್ ಬರಬೇಕು, ರಿಜಿಸ್ಟರ್ ಪೋಸ್ಟ್ AD ಬರಬೇಕು.
ಹ್ಮ್ ಹಾಂ ಸರ್.
ಸರ್. ಇದರ
ಬಂದು ಉತ್ತರ ಕೊಡ್ತೀನಿ, ನೀವೇನೂ ಗಾಬರಿ ಆಗಬೇಡ್ರಿ ಮಾಧ್ಯಮದವ್ರು.
ಸರ್, ವಿಜಯೇಂದ್ರ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ, ಯತ್ನಾಳ್ ಅವರು ಮಾತಾಡ್ತಿಲ್ಲ, ಯತ್ನಾಳ್ ಅವ್ರನ್ನ ಯಾರೋ ಮಾತಾಡಿಸ್ತಿದ್ದಾರೆ, ಅವರ ಹೆಗಲ ಮೇಲೆ ಬಂದೂಕಿಟ್ಟು ನಮಗ್ ಹೊಡಿತಾ ಇದ್ದಾರೆ ಅಂತ.
ಭಾಳ ಸಣ್ಣ ಹುಡುಗ ಐತ್ರ ಅದು. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ ಅಷ್ಟೇ. ಯಡಿಯೂರಪ್ಪನಿಂದ ಇಡೀ ಲಿಂಗಾಯತರು ಅದಾರ, ಎಲ್ಲಿ ಸುಡುಗಾಟ ಅದಾರ ಲಿಂಗಾಯತರು.
ನಿಮ್ಮ ಮೇಲೆ ಯಾರು ಬಂದೂಕಿಟ್ಟು ಅವ್ರಿಗೆ ಹೊಡಿತಾ ಇದ್ದಾರೆ ಸರ್?
ಹಾಂ,
ನಿಮ್ಮ ಮೇಲೆ ಬಂದೂಕಿಟ್ಟು ಯಾರಿಗೆ ಹೊಡಿತಾ ಇದ್ದಾರೆ?
ನಾ ಸ್ವಂತ ಸೂರದೇನ್ರಿ.
ಯಾರು ಹೇಳಿ?
ಇವರು ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನನ್ನ ಲೀಡರ್ ಅಲ್ಲ.
ಹಾಂ ಸರ್,
ನನ್ನ ಸ್ವಂತ ಸ್ಟ್ಯಾಂಡ್ ಮ್ಯಾಗ ನಾನು ಲೀಡರ್ ಆಗೀನಿ.
ಸರ್ ಈಗ ಎಲ್ಲ ಜಿಲ್ಲಾಧ್ಯಕ್ಷ
ಹಾಂ, ಏನು ಭಯ ಏನೈತ್ರಿ?
ಹಾಂ ಸರ್.
ಅದು ಯಡಿಯೂರಪ್ಪಗೆ ವಿಜೇಂದ್ರಗೆ ಭಯ ಐತಿ. ಅವರು ಯಡಿಯೂರಪ್ಪನವ್ರದ್ದು ಗಂಭೀರ ಪ್ರಕರಣ ಅದಾವ, ಭ್ರಷ್ಟಾಚಾರ ಪ್ರಕರಣ, ಇನ್ನೀ ವಗೈರೆ ವಗೈರೆ ಜಾಮೀನು ರಹಿತ ಪ್ರಕರಣಗಳದಾವ. ಅವ್ರು ಹಂಚಬೇಕು. ಅವರು ಸಿದ್ದರಾಮಯ್ಯಗೆ DK ಶಿವಕುಮಾರ್ಗೆ ಸರೆಂಡರ್ ಆಗ್ಯಾರ ಇಬ್ರು ಅಪ್ಪ ಮಗ.
ನೀವು ಯಾರನ್ನಾರು ವರಿಷ್ಠರನ್ನ ಭೇಟಿ ಮಾಡ್ತೀರಾ? ಯಾರನ್ನೂ ಭೇಟಿ ಮಾಡಿ
ಅಲ್ಲ, ಮೊನ್ನೆ ತಾವೇ ಹೇಳಿದ್ರಿ ಸರ್, ಈ ತರ ಕರೆ ಬಂದಿತ್ತು, ನಾನು ಬರಲ್ಲ ಅಂತ ಹೇಳಿದ್ದೆ
ದೆಹಲಿ ಇಲ್ಲ
ಹೌದು,
ಅಂತ. ಮತ್ತೆ ಇದೆಲ್ಲ ಆದ್ಮೇಲೆ ನಮ್ಮ ಕರ್ನಾಟಕ ಸಂಸದರು ಕೂಡ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ವರದಿ ಕೊಟ್ಟಿದ್ದಾರೆ, ಏನಾಗಬೇಕು ಏನ್ ಆಗಿಲ್ಲ ಅಥವಾ ಮುಂದೇನ್ ಕರೀತೀರಾ ಏನು ಅನ್ನುವಂಥದ್ದು.
ಅವ್ರು ಏನು ವರದಿ ಕೊಟ್ಟಾರ, ಯಾರ್ಯಾರು ಏನು ಮಾಡ್ತಾರೆ ಎಲ್ಲ ನಮ್ಗೆ ಗೊತ್ತು.
ಅದೇ ಸರ್, ಅದಾದ್ಮೇಲೆ ಏನು ನಿಮ್ಗೆ ಕರೆ ಬಂದಿದ್ಯಾ ಅಥವಾ?
ಸರ್, ನೀವು DK Shivakumar ಅವ್ರ ಬಗ್ಗೆ ಹೇಳ್ತಿದ್ರಿ, ವಿಜೇಂದ್ರ ಅವರು ಸೈನ್ ಹಾಕಿಸ್ಕೊ ಬರ್ತಾರೆ ಅಂತ. ಈಗ DK Suresh ಈಗ ಹೇಳಿದ್ದಾರೆ, ಯತ್ನಾಳ್ ಅವರು DK Shivakumar ಅವರು ಬಹಳ ಅನ್ಯೋನ್ಯತೆವಾಗಿದ್ದಾರೆ, ಅವರು ಅವಾಗ ಬಂದು ಮಾತಾಡ್ಕೊಂಡು ಹೋಗ್ತಿರ್ತಾರೆ ಅಂತ.
ಏನಾರು ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ DK ಸುರೇಶ್ಗೆ ಒಂದು ಪ್ರೂಫ್ ಕೊಡುತ್ತೆ.
ನೀವು
ಸಿದ್ದರಾಮಯ್ಯವ್ರನ್ನ DK ಶಿವಕುಮಾರ್ನ ಇವರಿಬ್ಬರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದ್ಮ್ಯಾಗ ಯತ್ನಾಳ್ ಅವ್ರ ಮನೆಗೆ ಹೋಗಿದ್ದು.
ಹಾಂ ಸರ್.
ಯತ್ನಾಳ್ ಅವ್ರ ಮನೆಗೆ ಹೋಗಿ ಸಹಿ ಮಾಡಿಸಿದ್ದ ಲೆಟ್ರ್ ಇದ್ದರೆ ಕೊಡು.
ಯಾವತ್ತೂ ಹೋಗಿಲ್ಲ.
ಇವ್ರು ಅಡ್ಜಸ್ಟ್ಮೆಂಟ್ ಅದ ರೀ, Vijayendra, DK Shivakumar, DK Suresh adjust ಅದಾರ.
ಹಾಂ ಸರ್.
ಯತ್ನಾಳ್ ಯಾವ ಕಾಲಕ್ಕೂ ಹೋಗಿಲ್ಲ, ನನಗಂತ ಅವಶ್ಯಕತೆ ಇಲ್ಲ. ಹಂಗಿತ್ತಂದ್ರೆ CBIಗೆ ನಾ ಇಲ್ಲಿ ಯಾಕೆ ಅಪೀಲ್ ಮಾಡ್ತಿದ್ದೆ ರೀ? CBIದೇನು ರಾಜ್ಯ ಕ್ಯಾಬಿನೆಟ್ನವರು ಇದು ಮಾಡಿದಾಗ ನಾ DK Shivakumar ಅವ್ರದ್ದು ಮಾಡ್ತಿದ್ದಿಲ್ಲ. ನಾನು ವಿಜಯೇಂದ್ರನಾಗ ಅಡ್ಜಸ್ಟ್ ಆಗಿ ಅಲ್ಲೇ ಸಹಿ ಮಾಡಿಸ್ಕೊತಿದ್ದೀವಿ ಸದನದಾಗ.
ಸರ್, ಈಗ
ಜೋಕರ್ ಅದಾನ ಅವ್ನು ನೋಡಿದ್ರೆ ಜೋಕರ್ ಅನ್ಸೋದಿಲ್ರಿ. ನಮ್ಮ ಸರ್ಕಸ್ನಾಗ ಒಬ್ಬ ಜೋಕರ್ ಇರ್ತಲ್ಲ, ಹಂಗದಾನ.
ಮಾತಾಡ್ತಿದ್ದಾರೆ ನೋಡಿ ಯತ್ನ.
ನನಗೆ ಅವನೇ
ಮಾನಸಿಕವಾಗಿ
ಹಲೋ
ಮಾನಸಿಕ ರೋಗಿ ಅದಾನ ರೀ.
ಹಲೋ
ಮಾನಸಿಕ ರೋಗಿ ಈಶ್ವರ್ ಖಂಡ್ರೆ ಅದ.
ಯತ್ನ. ಹಾಂ, ಅದನ್ನ ಕೇಳಿದ್ದೀನಿ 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 ಕೇಳಿದ್ದೀನಿ.
ಅವರು ಸ್ಟೇಟ್ಮೆಂಟ್ ಹೇಳ ಸರ್, ಯತ್ನಾಳ್ ಅವರು
ಎಲ್ಲ ಗುರ್ತೈತೇಳ್ರಿ,
ಹಾಂ, ಈಗ ಕೇಳಿದ್ದೀನಿ ಕೇಳಿದ್ದೀನಿ
ಜೋಕರ್ ಅಷ್ಟೇ ಅಲ್ಲ, ಮಾನಸಿಕ ರೋಗಿ ಅಂತ ಹೇಳಿದ್ದಾರೆ.
ಅದು ಎರಡೂ ಅವನೇ ಅದಾನ. Big joker in Karnataka.
ಸ್ವಾಮೀಜಿಗಳು ಕೂಡ ಕೆಲವು ಸ್ವಾಮೀಜಿಗಳು ಆಕ್ಷೇಪ ಮಾಡಿದ್ದಾರೆ,
ಯಾತ್ರ ಸ್ವಾಮಿಗಳಿಗೆ ನಾ ಕೇಳ್ತೀನಿ, ಬಸವಣ್ಣವರ ಅಂತ್ಯ ಹೆಂಗಾಯ್ತು ಅನ್ನೋದು ಡಾಕ್ಟರ್ MM Kalaburagi ಅವರು ಬರ್ದಾರೆ, ಇನ್ನೊಬ್ಬರು ಕಟ್ಟಿಮನಿ ಅಂತ ಬರ್ದಾರೆ. ಬಸವಣ್ಣವರ ಕೊನೆಯ ದಿನಗಳು ಏನಾಯ್ತು ಅನ್ನೋದು ಓದಲಿ. ಇಷ್ಟು ಮಾತಾಡ್ತಾರಲ್ಲ ಇವ್ರು ಸ್ವಾಮಿಗಳು, ಇವರೆಲ್ಲ ಈ ಈಶ್ವರ್ ಖಂಡ್ರೆ ಮಾತಾಡ್ತಾನಲ್ಲ, ಆ ಇದನ್ನು ಅನುಭವ ಮಂಟಪ ಏನದಲ್ಲ, ಅದನ್ನೊಂದು ಯಾವ ಪೀರ್ ಸಾಬ ಯಾವುದೋ ಒಂದು ದರ್ಗಾ ಆಗಿದೆಯಲ್ಲ, ಅದನ್ನು ಮುಕ್ತ ಮಾಡ್ಲಿಕ್ಕೆ ಏನು ಶಾಮನೂರು ಶಿವಶಂಕರಪ್ಪ ಆಗಲಿ, ನಮ್ಮ ಈಶ್ವರ್ ಖಂಡ್ರೆ, ಭೀಮಣ್ಣ ಖಂಡ್ರೆ, ಇವರೆಲ್ಲ ಸೋಕಾಲ್ಡ್ ಲಿಂಗಾಯತ್ ಲೀಡ್ರಲ್ಲ, ಅನುಭವ ಮಂಟಪ ಮುಕ್ತ ಮಾಡಿಸ್ರಿ. ಪೀರ್ ಬಾಷಾ ದರ್ಗಾ ಇವತ್ತು ಅಲ್ಲೆಲ್ಲ ಕುರುಗಳದಾವ, ಹಿಂದೂಗಳ ಕುರುಗಳು. ಇದು ಲಿಂಗಾಯತರ ಶಿವ ಅನುಭವ ಮಂಟಪ ನಡೆದಿದ್ದು ಕುರು ಅದಾವ. ಅದನ್ನು ಮುಕ್ತ ಮಾಡೋ ತಾಕತ್ತಿದೆ ಈ ಸ್ವಾಮಿಗಳಿಗೆ. ಏನು ನನ್ನ ವಿರುದ್ಧ ಮಾತಾಡಕತ್ತಾರಲ್ಲ, ಈಗ ಈಶ್ವರ್ ಖಂಡ್ರಿಗೆ ತಾಕತ್ತಿದೆಯಾ? ಅವನೇ ಒಬ್ಬ ಜೋಕರ್ ಅದಾನ. ಏನು ನನಗೇನು ಹೇಳ್ತಾನೆ ರೀ ಈಶ್ವರ್ ಖಂಡ್ರೆ?
ಸರ್. ನಿಮ್ಮ ಟೀಮ್ನ
ಅಖಂಡ BJP ನಮ್ಮ ಜೊತೆಗೆ ಇರ್ತೈತೆ. ಅವ್ರ ಅಪ್ಪ ಮಕ್ಕಳು ಇಬ್ಬರು ಇರ್ತಾರೆ ಆ ಸ್ಟೇಜ್ ಮ್ಯಾಗ. ಯಾರು ಇಬ್ಬರು ನಾವು ಈ ಕಡೆ ಎಲ್ಲ ಇಡೀ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿಂದಿರ್ತದೆ.
ಅಂದ್ರೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೇ ಮುಖ್ಯ ಗುರಿ
ನಮ್ದು ಇಲ್ಲ, ಅವರು ಮಾಡ್ಸೋಲಕತ್ತಾರ, ಏನು ಮಾಡೋದು ಅವರಾಗಿ ಅವರು ಹೋದ್ರು ಅವ್ರ ಅಪ್ಪನಂಗೆ ಸರ್ವಾಧಿಕಾರಿ ಆಗ್ಬೇಕತ್ತಾನ.
ಅವರಾಗೆ. ಈಗ ಹೈಕಮಾಂಡ್ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿತ್ತು, ಈಗ ಅವ್ರಿಗೆ ವಿರೋಧ ನಿಂತ್ರೆ ಹೈಕಮಾಂಡ್ಗೆ ವಿರೋಧ ನಿಂತಂಗೆ ಅನ್ನೋ ಒಂದು ಚರ್ಚೆ.
ವಿರುದ್ಧ ಪಕ್ಷಕ್ಕೆ ವಿರೋಧ.
ಅವ್ರ ಚರ್ಚೆ ಅವ್ರು ಮಾಡ್ಕೋರು ಮಾಡ್ಕೊಳ್ಳೋರು.
ಸರ್, ವಿಜಯೇಂದ್ರ ಅವರು ಹೇಳಿದಾರೆ ನಾಯಕತ್ವದ ಬದಲಾವಣೆ.
ಇದು ಪ್ರಜಾಪ್ರಭುತ್ವದ ಪಕ್ಷ. ಇಂಟರ್ನಲ್ ಡೆಮೋಕ್ರಸಿ ಬಗ್ಗೆ ನಾವು ಮಾತಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಇಂಟರ್ನಲ್ ಡೆಮೋಕ್ರಸಿ. ಹಂಗಾದ್ರೆ ಕಾಂಗ್ರೆಸ್ಸು, ಮುಲಾಯಂ ಸಿಂಗ್ ಯಾದವ್, ಇದೇ ಯಡಿಯೂರಪ್ಪನ ಹಿಂದೆ ಹೊಡೆದಿದ್ದಲ್ರಿ ನಮ್ಮ ಭಾಷಣ ಮುಂದೆ. ಮುಲಾಯಂ ಸಿಂಗ್ ಯಾದವ್ನ ಮಕ್ಕಳ ವಂಶವಾದ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಿದ್ದ, ಲಾಲು ಪ್ರಸಾದ್ ಯಾದವ್ನ ಬಗ್ಗೆ ಮಾತಾಡ್ತಿದ್ದ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇದೇ ಯಡಿಯೂರಪ್ಪ ಮಾತಾಡಿದ್ದು. ಬೇಕಾದ್ರೆ ನಿಮಗೆ ಕಟ್ಟಿ ಅವೇನು ಇರ್ತಾವಲ್ರಿ ಅವು ಹಾಂ ಬಿಡುಗಡೆ ಮಾಡ್ರಿ.
ಸರ್
ಅವ ಮಾತಾಡ್ದ ಈಗ ಎಷ್ಟು ವ್ಯಾಮೋಹ ಅಂದ್ರೆ, ಅಣ್ಣ ದೊಡ್ಡ ಮಗ ಕೇಂದ್ರ ಮಂತ್ರಿ ಆಗ್ಬೇಕು, ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ MLA ಆಗಿ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು. ಇನ್ನೂ ಚಿಳ್ಳಿ ಮಿಳ್ಳಿ ಆದವ್ರ ಮನ್ಯಾಗ ಅವೆಲ್ಲ ಒಂದೊಂದು ಪೋಸ್ಟ್ ಕೊಡ್ಬೇಕು. ಅವಾಗ ಮ್ಯಾಗ ಹೋಗ್ತಾರೆ, ಮ್ಯಾಗ ಹೋಗೋದಿಲ್ಲ, ತಳಗೆ ಹೋಗ್ತಾರೆ.
sir ಸರ್ ಹೈಕಮಾಂಡ್ ಭೇಟಿ ಬಳಿಕ ವಿಜಯೇಂದ್ರ ಅವರು ಹೇಳಿರುವಂಥದ್ದು ನಾಯಕ
ಸ್ವರ್ಗದಾಗ ಪ್ರವೇಶ ಇರುವುದಿಲ್ಲ ಅವರಿಗೆ. ಏನು ಹೇಳ್ಬೇಕಾಗಿತ್ತು ವಿಜೇಂದ್ರ? ನನ್ನನ್ನು ತೆಗಿತಾ ಇದ್ದಾರೆ ಅಂತ ಅವ್ರ ಅಪ್ಪನಾಗ ಹೇಳ್ಬೇಕಾಗಿತ್ತ?
ಈಗ ನಾಯಕತ್ವದ
ಮುಖ್ಯಮಂತ್ರಿ ನನ್ನ ಮುಖ್ಯಮಂತ್ರಿ ತೆಗಿತಾ ಇದ್ದಾರೆ, ನಾವು ರಾಜೀನಾಮೆ ಕೊಡ್ತಾ ಇದ್ದ ಹಂಗನ್ಬೇಕಾಗಿ. ಏನ್ರಿ ಒಳ್ಳೆ ಕತೆ ಹೊಡಿತಿರಲ್ಲ
ಅಲ್ಲ, ಅಪ್ಪ ಮಕ್ಕಳು ಬೈಕೊಂಡು ಓಡಾಡ್ಬಿಟ್ರೆ
ನೀವೆಲ್ಲ. ತಿಳ್ಕೊಡ್ರಿ, ಯತ್ನಾಳ್ ಉಚ್ಚಾಟನೆ ಮಾಡ್ತಾರೆ, ಯತ್ನಾಳ್ ಮುಗೀತು ಅಂತ ಏನೂ ಆಗೋದಿಲ್ಲ.
ಅಲ್ಲ ಸರ್, ಅಪ್ಪ
ನಾ ಮತ್ತಿಟ್ಟು ಕಾನ್ಫಿಡೆಂಟ್ ಆಗಿನ,
ಹೌದು ಸರ್.
ಮಕ್ಕಳು
ಅಲ್ಲ,
ನಾ ಮತ್ತಿಟ್ಟು
ಬೈಕೊಂಡು
ನೋಟಿಸ್ ಬರ ಬರ ಹೋರಾಟ ಮಾಡ ಮಾಡ ನೀವು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೀರಿ ಅಂತ.
ಗಟ್ಟಿಗಿನ. ಹೌದು,
ಅಲ್ಲ ಸರ್, ಯಡಿಯೂರಪ್ಪ ಮತ್ತು ಮಕ್ಕಳನ್ನ ಬೈಕೊಂಡು ಓಡಾಡಿದ್ರೆ ದೊಡ್ಡವರಾಗ್ತೀವಿ, ದೊಡ್ಡ ಸ್ಥಾನ ಸಿಗುತ್ತೆ ಅಂತ ಕನಸು ಕಾಣ್ತಾ ಇರೋರ್ಗೆ ಅನ್ನುವಂಥ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಡಿಯೂರಪ್ಪ ಎಲ್ರಿ ಮುಗಿದೈತ್ರಿ ಅವ್ರ ಕತಿ. ಯಡಿಯೂರಪ್ಪ ಏನಾರು ಉಳ್ದೈತಿ ಲಿಂಗಾಯತರೊಳಗಾರ ಏನಾರು ಉಳ್ದೈತೇನು? ಸುಮ್ಮನೆ ಹೇಳ್ಕೊತಾರೆ, ನಾನು ಲಿಂಗಾಯತರು ಎಲ್ಲ ನಾನು ಹಿಂದಿದ್ದಾರೆ, ನಾನು ಪ್ರಯತ್ನ ಮಾಡಿದ್ರೆ ಹಾಗೆ ಮಾಡ್ತೇನೆ, BJPನ ಮುಗಿಸಿಬಿಡ್ತೇನೆ. ಎಷ್ಟು KJPಗೆ ಹೋಗಿ ಎಷ್ಟು ಸೀಟ್ ತಂದ್ರಿ, ಎಷ್ಟು ಸೀಟ್ ತಂದ್ರೆ KJPಗೆ ಹೋಗಿ ಯಡಿಯೂರಪ್ಪ ಇಡೀ ಕರ್ನಾಟಕ ನಾನು ನಿಂತಿದ್ದೆ, ನಾನು ಬೆನ್ನಿಗೆ ನಿಂತಿದ್ದೆ, ಎಷ್ಟು ಸೀಟ್ ಎಷ್ಟು ತಂದ್ರಿ ಮಿಸ್ಟರ್ ಯಡಿಯೂರಪ್ಪ? ಸುಮ್ಮ ಬಿಡ್ರಿ, ಮನ್ಯಾಗ ಮೊಮ್ಮಕ್ಕಳನ್ನ ಆಡ್ಸೋತ್ಕೊಂಡ್ರಿ, ಮರಿ ಮೊಮ್ಮಕ್ಕಳಾಗ ಯಾವ ಹೇಗಾರಿ ಬಿಡ್ರಿ. ಬಂದವ್ರಿಗೆಲ್ಲ ಏನೇನು ಮಾಡ್ಕೋತ್ಕೊಂಡಿರ್ತೀರಿ ಅಲ್ಲಿ ಪಾಪ.
ಏನ್ ಡೆಲ್ಲಿ ಭೇಟಿ ಅಜೆಂಡಾ ಏನ್ ಸರ್?
MLAಗಳು ಬಂದ್ರೆ
ಡೆಲ್ಲಿ ಭೇಟಿ
ಡೆಲ್ಲಿ ಭೇಟಿ
ಡೆಲ್ಲಿ ಬಟ್ ನಾ ಹೇಳಿಲ್ಲ, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಭೇಟಾಗೋದು ನಮ್ಮ ಕೇಸ್ ಇದೆ, ಬಂದೀವಿ.
ವರಿಷ್ಠರು ಯಾರನ್ನೂ ಭೇಟಿ ಆಗಲ್ಲ.
ಸರ್, ನೋಟಿಸ್ಗೂ ಮುನ್ನ ಏನಾದರೂ ಭೇಟಿಯಾಗೋದು?
ನಾ ಭೇಟಾಗ
ಹಲೋ
ನ ದಯನಂ ನ ಪಲಾಯನಂ, ದೈನನಾಗಿ ಹೋಗಿ ನಿಂದಿರುವುದಿಲ್ಲ, ಓಡಿನೂ ಹೋಗೋದಿಲ್ಲ.
sir, joint parliamentary JCP ಅಧ್ಯಕ್ಷ ಭೇಟಿ ಆಗ್ತೀನಿ ಅಂತಂದ್ರೆ ಏನ್ ನೀವೊಬ್ರೇನಾ ಅಥವಾ ನಿಮ್ಮ ಟೀಮ್ ಬರುತ್ತೆ?
ನಮ್ಮ ಟೀಮ್ ರೀ
ಯಾವತ್ತು
ಈಗ ಬರ್ತಾರೆ, ಈಗ ಸಂಜೆ ತನಕ ಬರ್ತಾರೆ.
ಯಾವತ್ತು ಕೊಟ್ಟಿದ್ದಾರೆ ಸರ್ ಅವ್ರ ಅಪಾಯಿಂಟ್ಮೆಂಟ್ ಭೇಟಿ?
ಅವರೆಲ್ಲ ಅಪಾಯಿಂಟ್ಮೆಂಟ್ದವ್ರು ಬೇರೆ ಅದಾರ, ಅವರೆಲ್ಲ ಮಾಡಿರ್ತಾರೆ, ನಾವು ಸುಮ್ಮನೆ ಹೋಗೋದು ಅಷ್ಟೇ.
ಸರ್, ವಿಜಯಾನಂದ ಕಾಶಪ್ಪನವರು ನಿಮ್ಮ ವಿರುದ್ಧ.